ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಮೇಲೇನೆ ದಾಳಿ ನಡೀತು ಅನ್ನೋದು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಸುರಕ್ಷತೆಯ ಬಗ್ಗೆ ಏನ್ ಹೇಳುತ್ತೆ? ಈ ಅಸಹಿಷ್ಣುತೆ, ದ್ವೇಷವನ್ನ ಸರ್ವೋಚ್ಚ ನ್ಯಾಯಾಲಯದೊಳಗೇನೆ ದೇಶದ ಮುಖ್ಯ ನ್ಯಾಯಮೂರ್ತಿಯ ವಿರುದ್ಧನೇ ವ್ಯಕ್ತವಾಗುವ ಮಟ್ಟಕ್ಕೆ ಬೆಳೆಸಿದ ಯಾರು? ಈ ಕಳವಳಕಾರಿ ದಾಳಿಯನ್ನು ಸಮರ್ಥಿಸುವ, ದಾಳಿಕೋರನನ್ನ ಬಹಿರಂಗವಾಗಿಯೇ ಪ್ರಶಂಸಿಸುವವರು ಬಹಳಷ್ಟು ಮಂದಿ ಇದ್ದಾರೆ ಅನ್ನೋದು ಎಷ್ಟು ಅಪಾಯಕಾರಿಯಾಗಿದೆ. ಇಂಥದ್ದೊಂದು ದಾಳಿ ನಡೆದಾಗ ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳೋರು ಯಾಕೆ ಮೌನ ವಹಿಸಿದ್ದಾರೆ? ಸಿಜೆಐ ಮೇಲಿನ ದಾಳಿಕೋರ ಏನಾದ್ರೂ ಮುಸ್ಲಿಂ ಹೆಸರಿನ ವಕೀಲ ಆಗಿದ್ರೆ ಪ್ರತಿಕ್ರಿಯೆ ಹೇಗಿರ್ತಾ ಇತ್ತು? ಹಿಂಸೆಯನ್ನ ನಂಬಿಕೆ ಹೆಸರಿನಲ್ಲಿ ಸಮರ್ಥಿಸಲಾಗ್ತಾ ಇದ್ರೆ ಮತ್ತೆ ನೈತಿಕ ಆಕ್ರೋಶ ಇಲ್ಲದೆ ಇದ್ರೆ ಇದು ಸೂಚಿಸುವಂತಹ ಅಪಾಯ ಎಂಥದ್ದು? ನಿನ್ನೆ ಅಂದ್ರೆ ಸೋಮವಾರ ಈ ದೇಶದ ಸುಪ್ರೀಂ ಕೋರ್ಟ್ನಲ್ಲೇನೆ ನಡೆದಿರುವಂತಹ ಆಘಾತಕಾರಿ ಘಟನೆಯ ಹಿನ್ನೆಲೆಯಲ್ಲಿ ಈ ಗಂಭೀರ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಅಕ್ಟೋಬರ್ ಆರರಂದು ಸುಪ್ರೀಂ ಕೋರ್ಟ್ ಕಲಾಪ ನಡೀತಾ ಇದ್ದಾಗ ಒಂದು ವಿಲಕ್ಷಣ ಘಟನೆ ನಡೀತು. ವರದಿಯಾಗಿರೋ ಪ್ರಕಾರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದ ಪೀಠ ಪ್ರಕರಣಗಳ ವಿಚಾರಣೆಯನ್ನ ನಡೆಸ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಪೀಠದ ಮುಂದೆ ಬಂದಂತಹ ರಾಕೇಶ್ ಕಿಶೋರ್ ಅನ್ನುವಂತಹ ಎಪ್ಪತ್ತೊಂದು ವರ್ಷದ ವಕೀಲ ಸನಾತನ ಧರ್ಮಕ್ಕೆ ಅಪಮಾನ ಆದರೆ ಸಹಿಸಲಾರೆ ಅನ್ನುವಂತಹ ಘೋಷಣೆಯನ್ನ ಕೂಗಿ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಪೀಠದ ತಾನೆ ಶೂ ಎಸೆದಿದ್ದಾನೆ. ಆತ ಎಸೆದ ಆ ಶೂ ಸಿಜೆ ಪೀಠದಿಂದ ಸ್ವಲ್ಪ ದೂರದಲ್ಲಿ ಬಿದ್ದಿದೆ. ಆದ್ರೆ ಈ ಘಟನೆಯಿಂದ ಸಿಜೆ ಗವಾಯಿ ಅವರು ವಿಚಲಿತರಾಗ್ಲಿಲ್ಲ. ವಾದವನ್ನ ಮುಂದುವರಿಸುವಂತೆ ವಕೀಲರಿಗೆ ಸೂಚಿಸಿದ್ರು. ಇಂತಹ ಘಟನೆಗಳಿಂದ ನಾನು ವಿಚಲಿತನಾಗೋದಿಲ್ಲ, ನೀವು ಕೂಡ ವಿಚಲಿತರಾಗಬೇಡಿ ಅಂತ ಅವರು ಅದಾದ ನಂತರ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಘಟನೆ ಇವತ್ತಿನ ಭಾರತವನ್ನ ಆವರಿಸಿರುವಂತಹ ಅತ್ಯಂತ ಅಸ್ವಸ್ಥ ಮನಸ್ಥಿತಿಯೊಂದರ ಸ್ಪಷ್ಟ ನಿದರ್ಶನ ಆಗಿದೆ. ಮತ್ತಿದು ಸ್ವಾಯತ್ತ ಸಂಸ್ಥೆಗಳ ಅಸ್ಮಿತೆಯನ್ನೇ ನಾಶಗೈದಿರುವಂತಹ ಇವತ್ತಿನ ರಾಜಕೀಯದ ಮತ್ತೊಂದು ಮುಖದ ಹಾಗೆ ಕಾಣಿಸ್ತಾ ಇದೆ. ದ್ವೇಷದ ಸ್ವರೂಪ ಹೇಗೆಲ್ಲ ಇರಬಹುದು ಮತ್ತೆ ಅದೆಷ್ಟು ವಿಕೃತವಾಗಿ ಆಕ್ರಮಿಸಬಲ್ಲದು ಅನ್ನೋದು ಈ ಒಂದು ಘಟನೆಯಲ್ಲಿ ನಮಗೆ ಕಾಣಿಸಿದೆ. ಖಜುರಾಹೋದಲ್ಲಿ ಇತಿಹಾಸ ಪ್ರಸಿದ್ಧ ಪುರಾತನ ವಿಷ್ಣುವಿನ ಏಳಡಿ ಎತ್ತರದ ಶಿರಚ್ಛೇದಿತ ವಿಗ್ರಹ ಪುನಃಸ್ಥಾಪನೆ ಕೋರಿ ಸಲ್ಲಿಸಲಾಗಿದ್ದಂತಹ ಪಿಐಎಲ್ ಸಿಜೆ ಗವಾಯಿ ಅವರು ಇತ್ತೀಚೆಗೆ ತಿರಸ್ಕರಿಸಿದ್ರು. ನೀವು ಹೋಗಿ ಈಗ ನಿಮ್ಮ ದೇವರನ್ನೇ ಏನಾದ್ರೂ ಮಾಡುವಂತೆ ಕೇಳ್ಕೊಳ್ಳಿ, ನೀವು ವಿಷ್ಣುವಿನ ಕಟ್ಟಾ ಭಕ್ತ ಅಂತ ಹೇಳ್ತೀರಿ, ಆದ್ರಿಂದ ಈಗಲೇ ಹೋಗಿ ಪ್ರಾರ್ಥಿಸಿ ಅಂತ ಅವ್ರು ಹೇಳಿದ್ರು. ಇದು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಅಂದ್ರೆ ಎ ಎಸ್ ಐ ಸಂರಕ್ಷಣೆಯಲ್ಲಿರುವಂತಹ ಸ್ಥಳ. ಹಾಗಾಗಿ ಎ ಎಸ್ ಐ ಬಳಿನೇ ನೀವು ಮನವಿಯನ್ನ ಮಾಡಿ ಅಂತ ಸೆಪ್ಟೆಂಬರ್ನಲ್ಲಿ ಗವಾಯಿ ಅವರು ಅರ್ಜಿಯನ್ನ ತಿರಸ್ಕರಿಸ್ತಾರೆ. ಗವಾಯಿ ಅವರ ಈ ಹೇಳಿಕೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಟೀಕೆಗಳು ಕೂಡ ಬಂದಿದ್ವು. ಆದ್ರೆ ಅದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಗವಾಯಿ ಅವರು, ನಾನು ಎಲ್ಲಾ ಧರ್ಮಗಳನ್ನ ಗೌರವಿಸ್ತೀನಿ, ನನ್ನ ಹೇಳಿಕೆಯನ್ನ ಸಾಮಾಜಿಕ ಮಾಧ್ಯಮದಲ್ಲಿ ತಪ್ಪಾಗಿ ಚಿತ್ರಿಸಲಾಗಿದೆ ಅಂತ ಹೇಳಿದ್ರು. ಇದೆಲ್ಲವನ್ನು ಮೀರಿ ಕಡೆಗೆ ಅವ್ರ ಮೇಲೇನೆ ದ್ವೇಷ ಸಾಧಿಸೋದಿಕ್ ನೋಡ್ಲಾಯ್ತು ಅನ್ನೋದು ಕೊಳೆತು ನಾರ್ತಾ ಇರುವಂತಹ ಒಂದು ಮನಸ್ಥಿತಿಯ ಪರಾಕಾಷ್ಠೆ ಆಗಿದೆ. ಇದು ಈ ದೇಶದ ಸುಪ್ರೀಂ ಕೋರ್ಟ್ ವಿರುದ್ಧನೇ ಸಾರ್ವಜನಿಕ ಕೋಪವನ್ನು ಹೆಚ್ಚಿಸುವ ಅಪರಾಧದ ನಿರೂಪಣೆಯನ್ನು ಸೃಷ್ಟಿ ಮಾಡುವಂತಹ ಉದ್ದೇಶಪೂರ್ವಕ ಪ್ರಯತ್ನದ ಹಾಗೆಯೂ ಕೂಡ ಇದೆ. ಕಾನೂನು ತತ್ವಗಳನ್ನ ಎತ್ತಿ ಹಿಡಿಯುವಂತಹ ನ್ಯಾಯದ ನುಡಿಗಳನ್ನ ಸಹ ಕೋಮು ನಿಂದನೆಯಾಗಿ ತಿರುಚಬಹುದು ಮತ್ತೆ ಸಾಮಾಜಿಕ ಮಾಧ್ಯಮದಲ್ಲಿ ಅದನ್ನ ಇನ್ನಷ್ಟು ತಪ್ಪಾಗಿ ಹರಡಬಹುದು ಅನ್ನೋದನ್ನ ಈ ಒಂದು ಘಟನೆ ತೋರಿಸುತ್ತೆ. ನ್ಯಾಯಾಂಗ ಅವಲೋಕನ ಮತ್ತೆ ನಂಬಿಕೆಯ ಮೇಲಿನ ವೈಯಕ್ತಿಕ ದಾಳಿಯ ನಡುವಿನ ವ್ಯತ್ಯಾಸ ಗುರುತಿಸುವಲ್ಲಿನ ವಿಫಲತೆ ಸಾಂಸ್ಥಿಕ ವಿಶ್ವಾಸಾರ್ಹತೆಯನ್ನ ದುರ್ಬಲಗೊಳಿಸುವಂತಹ ಅಪಾಯವನ್ನ ಎತ್ತಿ ತೋರಿಸುತ್ತೆ. ಸಿಜೆಐ ಮೇಲೆ ಬೆಳಿಗ್ಗೆ ನಡೆದಂತಹ ದಾಳಿಗೆ ರಾತ್ರಿ ಪ್ರಧಾನಿ ಮೋದಿಯವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಿಜೆಐ ಜೊತೆಗೆ ಮಾತಾಡಿದ ಬಳಿಕ ಟ್ವೀಟ್ ಮಾಡಿರುವ ಅವರು ಘಟನೆಯನ್ನ ಖಂಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಬೆಳಿಗ್ಗೆ ನಡೆದಂತಹ ಘಟನೆ ಎಲ್ಲಾ ಭಾರತೀಯರನ್ನ ಕೆರಳಿಸಿದೆ. ನಮ್ಮ ಸಮಾಜದಲ್ಲಿ ಇಂತಹ ಖಂಡನೀಯ ಕೃತ್ಯಗಳು ನಡಿಬಾರ್ದು, ಇದು ಸಂಪೂರ್ಣ ಖಂಡನೀಯ ಅಂತ ಹೇಳಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ನ್ಯಾಯಮೂರ್ತಿ ಗವಾಯಿ ಅವರು ತೋರಿಸಿದಂತಹ ಶಾಂತತೆಯನ್ನ ನಾನು ಮೆಚ್ಚಿದ್ದೀನಿ. ಇದು ನ್ಯಾಯಾಲಯದ ಮೌಲ್ಯಗಳಿಗೆ ಮತ್ತೆ ನಮ್ಮ ಸಂವಿಧಾನದ ಆತ್ಮವನ್ನ ಬಲಪಡಿಸುವಂತಹ ಅವರ ಬದ್ಧತೆಯನ್ನ ಎತ್ತಿ ತೋರಿಸುತ್ತೆ ಅಂತ ಅವ್ರು ಬರೆದಿದ್ದಾರೆ. ಆದ್ರೆ ಬಿಜೆಪಿ ಸಂಘ ಪರಿವಾರದ ಎಷ್ಟು ಪ್ರಮುಖ ನಾಯಕರು ಈ ಒಂದು ದಾಳಿಯನ್ನ ಖಂಡಿಸಿದ್ದಾರೆ, ಎಷ್ಟು ಹಿರಿಯರು ಈ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿ ಟ್ವೀಟ್ ಮಾಡಿದ್ದಾರೆ, ಈ ದೇಶದ ನ್ಯಾಯಾಂಗದ ಮೇಲಿನ ದಾಳಿ ಅಂತ ಎಷ್ಟು ಬಿಜೆಪಿ ಸಚಿವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿಜೆಐ ಮೇಲಿನ ದಾಳಿ ನಂತರದ ಕಳವಳಕಾರಿ ಅಂಶ ಏನು ಅಂತ ಅಂದ್ರೆ, ಸಾರ್ವತ್ರಿಕ ಖಂಡನೆಯ ಬದಲು ದಾಳಿಯನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಅದನ್ನ ಸಮರ್ಥಿಸುವ ಮತ್ತೆ ವೈಭವೀಕರಿಸುವಂತಹ ಪ್ರವೃತ್ತಿ ಕಂಡು ಬರ್ತಾ ಇರೋದು. ಮುಖ್ಯ ನ್ಯಾಯಮೂರ್ತಿಗಳ ವಿರುದ್ಧದ ಆಕ್ರಮಣಕಾರಿ ಈ ಕೃತ್ಯವನ್ನ ಕಟುವಾಗಿ ಖಂಡಿಸದೆ ಹುರಿದುಂಬಿಸೋದು ನಡೆದಿದೆ ಅಂತ ಅಂದ್ರೆ ಇದು ಅತಿ ದೊಡ್ಡ ನೈತಿಕ ಅವನತಿಯನ್ನ ಸೂಚಿಸುತ್ತೆ. ಧಾರ್ಮಿಕ ಭಾವನೆಗಳು ಸಾಂವಿಧಾನಿಕ ಅಧಿಕಾರವನ್ನು ಮೀರಿ ದೇಶದ ಉನ್ನತ ಸಾಂವಿಧಾನಿಕ ಸಂಸ್ಥೆಗಳ ಮೇಲಿನ ದಾಳಿಯನ್ನು ಸಹ ಸಮರ್ಥಿಸಬಹುದು ಅನ್ನೋದು ಇದರಿಂದ ಕಾಣ್ತಾ ಇದೆ. ಬಲಪಂಥೀಯ ವ್ಯವಸ್ಥೆಯಲ್ಲಿ ಪ್ರಭಾವಿ ಧ್ವನಿಗಳ ಮೌನ ಅಥವಾ ಸಂದಿಗ್ಧತೆ ಕೂಡ ಇಂತಹ ಮನಸ್ಥಿತಿಯನ್ನ ಪೋಷಿಸುವಂತಹ ಅಪಾಯ ಖಂಡಿತಾನೂ ಇದೆ. ಸಿಜೆಐ ಮೇಲಿನ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ವಿಷಾದವಾಗ್ಲಿ ಅಥವಾ ಸಾಕಷ್ಟು ಖಂಡನೀಯವಾಗ್ಲಿ ಇಲ್ಲವೇ ಇಲ್ಲ. ಟಿವಿ ಚಾನೆಲ್ಗಳಲ್ಲಿ ಚರ್ಚೆ ಅಂತೂ ಇಲ್ಲವೇ ಇಲ್ಲ. ಉತ್ತಮ ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗದ ಮೇಲೇನೆ ದಾಳಿ ನಡೆದ್ರೆ ರಾಜಕೀಯ ವಿಭಜನೆಗಳನ್ನು ಮೀರಿ ದೇಶಾದ್ಯಂತ ಸಹಜ ಆಕ್ರೋಶ ವ್ಯಕ್ತವಾಗಬೇಕಾಗಿತ್ತು. ಎಲ್ಲಾ ರಾಜಕೀಯ ಪಕ್ಷಗಳು, ಕಾನೂನು ಸಂಸ್ಥೆಗಳು ಮತ್ತೆ ನಾಗರಿಕ ಸಮಾಜದಿಂದ ಖಂಡನೆ ಬಂದಿದ್ರೆ ಅದರ ಪರಿಣಾಮನೇ ಬೇರೆ ಇರ್ತಾ ಇತ್ತು. ಆದ್ರೆ ಈಗಿನ ನಿಗೂಢ ಮೌನ ಪ್ರತಿಕ್ರಿಯೆ ಎಂಥದ್ದೋ ಒಂದು ಕರಾಳತೆಯನ್ನ ಬಿಂಬಿಸ್ತಾ ಇದೆ. ನೈತಿಕ ಆಕ್ರೋಶನೇ ಇಲ್ಲದ ಅವಸ್ಥೆಯನ್ನ ಈ ಮೌನ ಸೂಚಿಸ್ತಾ ಇದೆ. ಬಲವಾದ ಸಾರ್ವಜನಿಕ ಚರ್ಚೆ ಕೊರತೆ ಕೂಡ ವಿಮರ್ಶಾತ್ಮಕ ಚಿಂತನೆಯನ್ನ ಮತ್ತಷ್ಟು ನಿಗ್ರಹಿಸುತ್ತೆ. ಇದು ಅಪಾಯಕಾರಿ ಕೋಮುವಾದಿ ನಿರೂಪಣೆಗಳು ಇನ್ನೂ ಪ್ರಬಲವಾಗೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ನ್ಯಾಯಾಂಗದ ಮೇಲಿನ ಇಂಥ ಲಜ್ಜೆಗೆಟ್ಟ ದಾಳಿಯ ಸಂದರ್ಭದಲ್ಲಿ ಈ ಭಾವನಾತ್ಮಕ ಮತ್ತೆ ಬೌದ್ಧಿಕ ಪತನ ಶೂ ಎಸೆದವನ ನೀಚತನಕ್ಕಿಂತನೂ ಅಪಾಯಕಾರಿಯಾಗಿದೆ. ಇಲ್ಲಿ ಕಾಡುವಂಥ ಮತ್ತೊಂದು ಪ್ರಶ್ನೆ ಏನು ಅಂತ ಅಂದ್ರೆ, ಇಲ್ಲಿ ಆ ವಕೀಲ ಏನಾದ್ರೂ ಮುಸ್ಲಿಂ ಹೆಸರಿನವನಾಗಿದ್ರೆ ಇಷ್ಟೊತ್ತಿಗಾಗ್ಲಿ ಏನಾಗ್ತಾ ಇತ್ತು ಅನ್ನೋದು ಅದನ್ನ ಊಹೆ ಮಾಡೋದೇನ್ ಕಷ್ಟ ಅಲ್ಲ. ಹಾಗಿರುವಾಗ ಈಗ ಕಾಣಿಸ್ತಾ ಇರೋದು ಸ್ಪಷ್ಟವಾಗಿ ಸದ್ಯದ ದ್ವಂದ್ವ ಮತ್ತೆ ಪಕ್ಷಪಾತಿ ನಿಲುವಾಗಿದೆ. ಮುಸ್ಲಿಂ ವಕೀಲರು ಧಾರ್ಮಿಕ ಭಾವನೆಗಳನ್ನ ಪ್ರಚೋದಿಸ್ತಾ ಸಿಜೆಐ ಮೇಲೆ ಶೂವನ್ನ ಎಸೆಯೋದಕ್ಕೆ ಪ್ರಯತ್ನ ಪಟ್ಟಿದ್ರೆ ಖಂಡನೆ ತೀವ್ರ ಮಟ್ಟದಾಗಿರ್ತಾ ಇತ್ತು. ಆಗ ಅದನ್ನ ಮೂಲಭೂತವಾದ ಕೃತ್ಯ, ರಾಷ್ಟ್ರೀಯ ಭದ್ರತೆಗೆ ಬೆದರಿಕೆ ಅಂತ ನಿರೂಪಿಸಲಾಗ್ತಾ ಇತ್ತು. ಅದ್ರ ಹಿಂದೆ ಏನೇನೋ ಷಡ್ಯಂತ್ರಗಳನ್ನ ಊಹಿಸಲಾಗ್ತಾ ಇತ್ತು. ಮಾಧ್ಯಮಗಳಂತೂ ಪುರುಸೊತ್ತಿಲ್ಲದ ಹಾಗೆ ಬೊಬ್ಬೆ ಹೊಡಿತಾ ಇದ್ವು. ಆ ವ್ಯಕ್ತಿಯ ಹಿನ್ನೆಲೆ, ಉದ್ದೇಶಗಳು, ಉಗ್ರಗಾಮಿ ಸಿದ್ಧಾಂತಗಳ ಜೊತೆಗಿನ ಆತನ ಸಂಬಂಧಗಳ ಬಗ್ಗೆ ಎಲ್ಲ ಜಾಲಾಡ್ತಾ ಇತ್ತು. ಅಗತ್ಯ ಬಿದ್ರೆ ಕಟ್ಟು ಕತೆಗಳನ್ನು ಹೇಳಿ ಆ ಕ್ಷಣಕ್ಕೆ ನಂಬಿಸಿ ಕಿಡಿ ಹಚ್ಚೋದು ಕೂಡ ನಡೀತಾ ಇತ್ತು. ಇಡೀ ಸಮುದಾಯವನ್ನ, ಅದರ ನಂಬಿಕೆಗಳನ್ನ, ಗ್ರಂಥವನ್ನು ಕೂಡ ಗುರಿ ಮಾಡಿ ಅಬ್ಬರಿಸೋದು ನಡೀತಾ ಇತ್ತು. ಆದ್ರೆ ಈಗ ಅನುಸರಿಸಲಾಗ್ತಾ ಇರುವಂತಹ ದ್ವಂದ್ವ ಮಾನದಂಡ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನುವಂಥ ಒಂದು ತತ್ವವನ್ನೇ ಬದಿಗೆ ತಳ್ಳುತ್ತೆ. ಎರಡು ಹಂತದ ನ್ಯಾಯ ವ್ಯವಸ್ಥೆಯನ್ನ ಸೃಷ್ಟಿ ಮಾಡುತ್ತೆ. ಇವ್ರಿಗೆ ಬೇಕಾಗಿರೋರಿಗೆ ಒಂದು, ಇವರು ಅನ್ಯರು ಅಂತ ಪರಿಗಣಿಸಿರೋರಿಗೆ ಇನ್ನೊಂದು. ಈ ಕಪಟ ಪಕ್ಷಪಾತನೇ ಕೆಲ ರೀತಿಯ ಉಗ್ರವಾದ ಬೆಳೆಯೋದಿಕ್ಕೆ ಇಲ್ಲಿ ದಾರಿ ಮಾಡಿಕೊಡುತ್ತೆ. ಇದು ಸಾಮಾಜಿಕ ರಚನೆಯನ್ನ ಮತ್ತಷ್ಟು ಛಿದ್ರಗೊಳಿಸುತ್ತೆ. ಅಲಹಾಬಾದ್ ಹೈಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಮೂರ್ತಿ ಗೋವಿಂದ್ ಮಾಥುರ್ ಅವರು ಸೆಪ್ಟೆಂಬರ್ನಲ್ಲಿ ಮಂಗಳೂರಿನಲ್ಲಿ ನೀಡಿದಂತಹ ಹೇಳಿಕೆಗಳನ್ನ ಈ ಹಿನ್ನೆಲೆಯಲ್ಲಿ ಗಮನಿಸಬೇಕು. ಸಾಮಾಜಿಕ ಅನಿಷ್ಟಗಳು ಮತ್ತೆ ಸಾಮಾಜಿಕ ನೈತಿಕತೆಯ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋ ಮೂಲಕ ಸಮಾಜದ ಆರೋಗ್ಯಕರ ಸಂಪ್ರದಾಯಗಳನ್ನ ರಕ್ಷಣೆ ಮಾಡಬೇಕು ಅಂತ ಅವ್ರು ಹೇಳಿದ್ರು. ಸಂವಿಧಾನದಿಂದ ಜಾತ್ಯತೀತ ಅನ್ನುವಂಥ ಪದವನ್ನ ತೆಗೆಯೋದಿಲ್ಲ ಅಂತ ಅವ್ರು ಹೇಳಿದ್ರು. ದುರದೃಷ್ಟವಶಾತ್ ಸಾಂಪ್ರದಾಯಿಕ ಪದ್ಧತಿಗಳು ಮತ್ತೆ ಸಂಸ್ಕೃತಿಯ ಹೆಸರಿನಲ್ಲಿ ಸಾಮಾಜಿಕ ಅನಿಷ್ಟಗಳು ಈಗ ಸಾಮಾಜಿಕ ನೈತಿಕತೆಯ ಮೇಲೆ ಸವಾರಿಯನ್ನ ನಡೆಸ್ತಾ ಇವೆ ಅಂತ ಹೇಳಿದ್ರು. ನ್ಯಾಯಮೂರ್ತಿ ಮಾಥುರ್ ಅವರ ಎಚ್ಚರಿಕೆ ಸಿಜೆಐ ಮೇಲಿನ ಈ ದಾಳಿಯ ಸುತ್ತಲಿನ ಘಟನೆಗಳ ಹಿನ್ನೆಲೆಯಲ್ಲೂ ಕೂಡ ಸತ್ಯ ಅಂತ ಅನ್ಸುತ್ತೆ. ಸನಾತನ ಧರ್ಮಕ್ಕೆ ಅವಮಾನ ಸಹಿಸಲಾರೆ ಅನ್ನೋನೊಬ್ಬ ಈ ದೇಶದ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಯನ್ನೇ ಅವಮಾನಿಸುವಂತ ಕೆಲಸವನ್ನೇ ಮಾಡೋದಕ್ಕೆ ಮುಂದಾಗ್ತಾನೆ, ಮತ್ತೆ ಆ ಮೂಲಕ ಆತ ತನ್ನ ಕೊಳಕುತನವನ್ನೇ ಇಲ್ಲಿ ತೋರಿಸ್ಕೊಳ್ತಾನೆ. ಕಾನೂನಿನ ಮೂಲಕ ರದ್ದು ಮಾಡಲಾದಂತಹ ಸತಿ ಪದ್ಧತಿಯಂತಹ ಕೆಲವು ಸಾಮಾಜಿಕ ಅನಿಷ್ಟಗಳನ್ನ ಈಗ ಆಚರಿಸಲಾಗುತ್ತೆ ಮತ್ತೆ ವೈಭವೀಕರಿಸಲಾಗುತ್ತೆ ಅಂತ ಕೂಡ ನ್ಯಾಯಮೂರ್ತಿ ಮಾಥುರ್ ಅವರು ವಿಷಾದಿಸಿದ್ರು. ಇದು ಸಂಪ್ರದಾಯದ ಸೋಗಿನಲ್ಲಿ ಅಪಾಯಕಾರಿ ಆಚರಣೆಗಳನ್ನ ಹೇಗೆ ಮರೆ ಮಾಡಬಹುದು ಅನ್ನೋದನ್ನೇ ತೋರಿಸುತ್ತೆ. ಜಾತ್ಯತೀತ ಅನ್ನುವಂಥ ಪದವನ್ನ ಸಂವಿಧಾನದಿಂದ ತೆಗೆದುಹಾಕೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಅವ್ರ ಹೇಳಿಕೆ ಭಾರತದ ಜಾತ್ಯತೀತೆಯ ಮೂಲಭೂತ ಬದ್ಧತೆಯನ್ನ ದುರ್ಬಲಗೊಳಿಸುವಂತಹ ಯಾವುದೇ ಪ್ರಯತ್ನಗಳಿಗೆ ನೇರ ಸವಾಲಾಗಿದೆ. ಜಾತ್ಯತೀತ ಪರಿಕಲ್ಪನೆ ಭಾರತೀಯ ಸಂವಿಧಾನದ ಭಾಗನೇ ಆಗಿದೆ. ಬಹುಸಂಖ್ಯಾತರ ಕಾರಣಕ್ಕಾಗಿ ಅದನ್ನ ತೆಗೆದುಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಮೂರ್ತಿ ಮಾಥುರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಭಾರತವನ್ನ ಬಹುಸಂಖ್ಯಾತ ರಾಷ್ಟ್ರ ಅಂತ ಮರು ವ್ಯಾಖ್ಯಾನಿಸೋದಕ್ಕೆ ಪ್ರಯತ್ನಿಸುವವರ ವಾದಕ್ಕೆ ಇದು ಪ್ರಬಲ ಪ್ರತಿವಾದ ಆಗಿದೆ. ಸಿಜೆಐ ಮೇಲಿನ ದಾಳಿ ಜಾತ್ಯತೀತತೆ ಕುರಿತಂತಹ ಈ ಸಾಂವಿಧಾನಿಕ ಬದ್ಧತೆಯನ್ನ ದುರ್ಬಲವಾಗಿಸುತ್ತೆ. ಸಾಂವಿಧಾನಿಕ ನೈತಿಕತೆಯನ್ನ ಎತ್ತಿ ಹಿಡಿಯುವಂತಹ ಅಗತ್ಯದ ಬಗ್ಗೆಯೂ ಕೂಡ ಇದು ಸೂಚಿಸುತ್ತೆ. ಈ ದೇಶದಲ್ಲಿ ಸಾಂವಿಧಾನಿಕ ಸಂಸ್ಥೆಗಳು ಒಂದೊಂದಾಗಿ ಕುಸಿತಾ ಇರುವಾಗ ಅಂಥದ್ರ ಹಿಂದಿನ ದುಷ್ಟ ನೆರಳು ಈಗ ಸಿಜೆ ಅವರನ್ನ ಕೂಡ ಬಿಡದ ಪರಾಕಾಷ್ಠೆಯ ಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವ.
ಆರ್ ಎಸ್ ಎಸ್ ನಿಂದ ಆಹ್ವಾನಿತರಾಗಿದ್ದಂಥ ಸಿಜೆಐ Gavai ಅವ್ರ ತಾಯಿ ಅದನ್ನ ನಿರಾಕರಿಸುವ ಮೂಲಕ ತಮ್ಮ ಬದ್ಧತೆ ಏನಿದ್ರು ಅಂಬೇಡ್ಕರ್ ಅವರ ಧರ್ಮಕ್ಕೆ ಹೊರತು ಹಿಂದುತ್ವಕ್ಕಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಭಾರತೀಯ ಸಂವಿಧಾನದ ಆಧಾರವಾಗಿರುವಂತಹ ಸಾಮಾಜಿಕ ನ್ಯಾಯ ಮತ್ತೆ ಸಮಾನತೆಯ ಕುರಿತ ದೃಢತೆಯನ್ನು ತೋರಿಸುತ್ತೆ. ಮತ್ತಿದು ಬಹುಸಂಖ್ಯಾತ ಕೋಮುವಾದಿ ನಿರೂಪಣೆಗೆ ವಿರುದ್ಧವಾದಂತಹ ದೃಢತೆಯಾಗಿದೆ. ಸಿಜೆಐ Gavai ಅವ್ರ ಮೇಲಿನ ದಾಳಿಯನ್ನ ಕಾನೂನು ಜಾರಿ ಸಂಸ್ಥೆಗಳು ಮಾತ್ರ ಅಲ್ಲ, ಭಾರತೀಯ ಸಂವಿಧಾನವನ್ನ ಎತ್ತಿ ಹಿಡಿಯೋದಕ್ಕೆ ಬದ್ಧವಾಗಿರುವಂತಹ ಎಲ್ಲರೂ ಕೂಡ ಖಂಡಿಸಬೇಕಾಗಿದೆ. ಈ ದೇಶದ ನ್ಯಾಯಾಂಗದ ಮುಖ್ಯಸ್ಥರು ಅಂತಹ ದಾಳಿಗಳಿಂದ ಮುಕ್ತರಾಗದೇ ಇದ್ರೆ ಮತ್ತೆ ಈ ದಾಳಿಗಳಿಗೆ ಪ್ರಬಲ ವರ್ಗಗಳಿಂದ ಮೌನ ಪ್ರತಿಕ್ರಿಯೆಗಳು ಅಥವಾ ಮೌನ ಅನುಮೋದನೆ ಏನಾದ್ರೂ ದೊರೆತ್ರೆ ಭಾರತೀಯ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳೇ ಅಪಾಯದಲ್ಲಿವೆ ಅಂತ ಅರ್ಥ. ನ್ಯಾಯಾಂಗವನ್ನ ಇಲ್ಲಿ ಸಾಮಾನ್ಯವಾಗಿ ನ್ಯಾಯಕ್ಕಾಗಿ ಭರವಸೆಯ ಕೊನೆಯ ಭರವಸೆ ಮತ್ತೆ ಸಂವಿಧಾನದ ರಕ್ಷಕ ಅಂತ ಪರಿಗಣಿಸಲಾಗತ್ತೆ. ಅದನ್ನೇ ಈ ಮತಾಂಧರು ನೇರವಾಗಿ ಗುರಿಯಾಗಿಸಿಕೊಂಡಾಗ ಮತ್ತೆ ಆ ದಾಳಿಯ ವಿರುದ್ಧ ಆಕ್ರೋಶನೇ ಕಾಣಿಸದೆ ಹೋದಾಗ ಅದು ಭಯಾನಕ ಸಂದೇಶವನ್ನ ರವಾನಿಸುತ್ತೆ. ರಾಜಕೀಯ ನಾಯಕರು, ನಾಗರಿಕ ಸಮಾಜ, ಮಾಧ್ಯಮ ಮತ್ತೆ ಸಾಮಾನ್ಯ ನಾಗರಿಕರು ಈ ಘಟನೆಗಳ ಬಗ್ಗೆ ಅತ್ಯಂತ ಗಂಭೀರವಾಗಿ ಯೋಚನೆ ಮಾಡೋದು ಅತ್ಯಗತ್ಯವಾಗಿದೆ. ಕೆಲವುದ್ರ ಬಗ್ಗೆ ಅಷ್ಟೇ ಆಕ್ರೋಶ ವ್ಯಕ್ತಪಡಿಸೋದು ಮತ್ತೆ ಸಾಂವಿಧಾನಿಕ ಸಂಸ್ಥೆಗಳ ಮೇಲಿನ ದಾಳಿಗಳನ್ನ ಸಾಮಾನ್ಯೀಕರಿಸೋದು ಭಾರತವನ್ನ ಅಪಾಯಕಾರಿ ದೆಸೆಗೆ ತೆಗೆದುಕೊಂಡು ಹೋಗಲಿದೆ. ಅಸಹಿಷ್ಣುತೆ ವಾತಾವರಣವೇ ಇಲ್ಲಿ ಅತಿಕ್ರಮಿಸಲಿದೆ. ನ್ಯಾಯಮೂರ್ತಿ ಮಾಥುರ್ ಅವರು ಹೇಳಿದಂತಹ ಸಾಮಾಜಿಕ ಅನಿಷ್ಟಗಳು ಮತ್ತೆ ಸಾಮಾಜಿಕ ನೈತಿಕತೆಯ ವ್ಯತ್ಯಾಸವನ್ನ ಅರ್ಥ ಮಾಡಿಕೊಳ್ಳುವ ಮತ್ತೆ ರಾಷ್ಟ್ರದ ಜಾತ್ಯತೀತ ಮತ್ತೆ ಸಾಂವಿಧಾನಿಕ ಅಡಿಪಾಯಗಳನ್ನ ರಕ್ಷಣೆ ಮಾಡುವಂತಹ ಕೆಲಸ ಆಗ್ಬೇಕಾಗಿದೆ. ಆ ರೀತಿ ಮಾಡೋದಕ್ಕೆ ಏನಾದ್ರೂ ವಿಫಲ ಆದ್ರೆ ಭಾರತ ಸಾಂವಿಧಾನಿಕ ಬಿಕ್ಕಟ್ಟಿನತ್ತ ಹೋಗುತ್ತೆ. ಭಾರತದ ಪ್ರಜಾಪ್ರಭುತ್ವ ಸಂಸ್ಥೆಗಳನ್ನ ರಕ್ಷಿಸುವಂತಹ ಸಾಮೂಹಿಕ ಇಚ್ಛಾಶಕ್ತಿಯನ್ನ ದೇಶ ತೋರಿಸಬೇಕಾಗಿದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಇತ್ತೀಚಿನ ಈ ಬೆಳವಣಿಗೆಗಳ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.